GST ಉತ್ಸವದಲ್ಲೂ ಸಚಿವರ ಅಪಸ್ವರ. ನಿನ್ನೆ ತಾನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡ್ತಾ ಇವತ್ತು ನವರಾತ್ರಿಯ ಮೊದಲ ದಿನದಿಂದ ಜಾರಿಗೆ ಬರ್ತಾ ಇರೋ GST ತೆರಿಗೆ ಉಳಿತಾಯ ಸಪ್ತಾಹವನ್ನ ಉಳಿತಾಯ ಸಪ್ತಾಹ ಅಂತ ಘೋಷಿಸ್ಬಿಟ್ಟು ಬಚತ್ ಸಪ್ತಾಹ ಅಂತ ರಾಷ್ಟ್ರದ ಜನಸಾಮಾನ್ಯರಿಗೆ ಒಂದು ಸಂದೇಶವನ್ನು ಬಿತ್ತರಿಸಿದ್ರು. ಅದಾದ್ಮೇಲೆ ಈ GST ತೆರಿಗೆ ದರ ಪರಿಷ್ಕರಣೆ ನಡೆಸಿದ ರಾಷ್ಟ್ರೀಯ ಮಂಡಳಿ ಸಭೆಯಲ್ಲಿ ಕರ್ನಾಟಕದ ರಾಯಭಾರಿಯಾಗಿ ಪಾಲ್ಗೊಂಡಿದ್ದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಅವತ್ತಲ್ಲಿ ಆ ಮಂಡಳಿಯ ಸಭೆಯಲ್ಲಿ ಸರ್ವಾನುಮತದ ನಿರ್ಣಯಕ್ಕೆ ಅನುಮೋದನೆ ಕೊಟ್ಟು ಬಂದ್ಬಿಟ್ಟು ಇವತ್ತು ದಸರಾ ಹಬ್ಬದ ಉದ್ಘಾಟನೆಯ ದಿವಸ ಅಪಸ್ವರವೆತ್ತಿದ್ದಾರೆ. ಈ GST ಪರಿಷ್ಕರಣೆಯಿಂದ ಕೇಂದ್ರ ಸರ್ಕಾರ ಕ್ರೆಡಿಟ್ ತಗೋಬಹುದು, ಆದರೆ ರಾಜ್ಯಗಳು ಹಾಳಾಗಿ ಹೋಗ್ಬಿಡುತ್ತವೆ ಅಂತಂದ್ಬಿಟ್ಟು ಇದು ಕೆಟ್ಟ ಮಾತನ್ನ ಅವರಿಂದ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಕೃಷ್ಣ ಬೈರೇಗೌಡ ಹೇಳಿ ಕೇಳಿ ಅಮೆರಿಕದ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡ್ಕೊಂಡು ಬಂದಿರೋರು. ಒಂದು ಕಾಲದಲ್ಲಿ ವೇಮಗಲ್ ಕ್ಷೇತ್ರ, ಕೋಲಾರ ಜಿಲ್ಲೆ ವೇಮಗಲ್ ಕ್ಷೇತ್ರದಿಂದ ಆರಿಸ್ ಬರ್ತಾ ಇದ್ದ ಅವರ ತಂದೆ ಸಿ ಬೈರೇಗೌಡರು ಅವ್ರಿಗೆ ರಾಜಕಾರಣದಲ್ಲಿ ಹುಲಿ ಅಂತ ಇದ್ರು. ಅನಿಸಿದ್ದನ್ನ ಆಡಿ ತೋರಿಸೋ ಸ್ವಾತಂತ್ರ್ಯ, ಆಡಿದ್ದನ್ನ ಮಾಡಿ ತೋರಿಸೋ ಸ್ವಾತಂತ್ರ್ಯಕ್ಕಾಗಿ ಅವರು ಹೆಸರುವಾಸಿ ಆಗಿದ್ರು. ನೇರ ದಿಟ್ಟ ನುಡಿಗಳಿಂದ ನಿಷ್ಠುರವಾದಿ ಅನ್ಸ್ಕೊಂಡಿದ್ರು ಸಿ ಬೈರೇಗೌಡರು. ಅವರ ಸುಪುತ್ರ ಕೃಷ್ಣ ಬೈರೇಗೌಡ. ಹೌದು, ಅವರ ಮಂತ್ರಿಯಾಗಿ ಅವರ ಕೆಲಸದಲ್ಲಿ ದಕ್ಷತೆ, ಕಾರ್ಯಕ್ಷಮತೆ ಮತ್ತು ತಾಲ್ಲೂಕು ಮಟ್ಟದವರೆಗೂ ಕೂಡ ಕಂದಾಯ ಇಲಾಖೆ ಎಲ್ಲ ಕಚೇರಿಗಳು ಮತ್ತು ಅಧಿಕಾರಿಗಳು, ನೌಕರರ ಮೇಲೆ ಒಂದು ರೀತಿಯ ಹಿಡಿತವನ್ನ ಸಾಧಿಸಿದ್ರಲ್ಲಿ ಕೂಡ ಸಾಕಷ್ಟು ಯಶಸ್ಸು ಪಡ್ಕೊಂಡಿರೋರು ಕೃಷ್ಣ ಬೈರೇಗೌಡರು. ಸಿದ್ದರಾಮಯ್ಯ ಹಣಕಾಸು ಸಚಿವರಾಗಿದ್ದಾಗಲೆಲ್ಲ ಕಾಂಗ್ರೆಸ್ ಸರ್ಕಾರದ ಕರ್ನಾಟಕ ಪ್ರತಿನಿಧಿಯಾಗಿ GST ರಾಷ್ಟ್ರೀಯ ಮಂಡಳಿಯ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬಹುಶಃ ದುಂಡಾವರ್ತಿ ಈ ರೊಟೇಷನ್ ಪದ್ಧತಿಯಿಂದಾಗಿ ಒಮ್ಮೆ ರಾಷ್ಟ್ರೀಯ ಮಂಡಳಿಯ ಅಧ್ಯಕ್ಷ ಸ್ಥಾನವೂ ಕೂಡ ಅವರಿಗೆ ಲಭಿಸೋ ಸಾಧ್ಯತೆ ಇದೆ. ಕೃಷ್ಣ ಬೈರೇಗೌಡರು ಅಲ್ಲೊಂದ್ ಮಾತು ಇಲ್ಲೊಂದ್ ಮಾತು ಏಕೆ? 2017 ಜೂನ್ 30ರಂದು ಅನಾವರಣಗೊಂಡ ಮತ್ತು ಜುಲೈ 1ರಿಂದ ಜಾರಿಗೆ ಬಂದ ಈ ಏಕರೂಪ ತೆರಿಗೆ ವ್ಯವಸ್ಥೆಯನ್ನ ಇಡೀ ಭಾರತದಾದ್ಯಂತ ಎಲ್ಲ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಕೈ ಜೋಡಿಸ್ಬಿಟ್ಟು ಜಾರಿಗೆ ತಂದಿದ್ದಾಗಿದೆ. ಅದರಲ್ಲೂ ಕರ್ನಾಟಕ ಸರ್ಕಾರ ಪ್ರಸಕ್ತ ಹಣಕಾಸು ಸಾಲಿನಲ್ಲಿ ಅಂದ್ರೆ 2024-25 ಸಾಲಿನಲ್ಲಿ ಇಡೀ ರಾಷ್ಟ್ರದಲ್ಲೇ ಎರಡನೇ ಅತಿ ಹೆಚ್ಚು ತೆರಿಗೆ ಸಂಗ್ರಹಣೆ ಮಾಡಿದ ಶ್ರೇಯಸ್ಸು ತನ್ನದು ಅಂತ ಹೇಳ್ಕೊಂಡ್ಬಿಟ್ಟಿದೆ. 1,60,00,000 ರೂಪಾಯಿದಷ್ಟು GST ಸಂಗ್ರಹಣೆ ಮಾಡಿದೆ. ರಾಷ್ಟ್ರದ ನಿಧಿಗೆ ನಾವಿಷ್ಟೊಂದು ಸಂಗ್ರಹಿಸಿಕೊಟ್ಟಿದ್ದೇವೆ, ದಾಖಲೆ ಮಾಡಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದವರು ಅರ್ಥ ಮಾಡ್ಕೊಳ್ಬೇಕು, ಈ ರೀತಿಯ ದಾಖಲೆ ಸ್ಥಾಪನೆಗೆ ನಿಮ್ಮ ಸರ್ಕಾರದ ಆರ್ಥಿಕ ಶಿಸ್ತು, ಆಡಳಿತಾತ್ಮಕ ದಕ್ಷತೆ ಕಾರಣವೇನಲ್ಲ. 2000 ಸಂವತ್ಸರದ ಆರಂಭದಿಂದಲೇ ಅಂದ್ರೆ SM Krishna ಅವರು ಮುಖ್ಯಮಂತ್ರಿಯಾಗಿದ್ದಾಗಲೇ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದ ಸುಮಾರು 500ರಷ್ಟು ಫಾರ್ಚೂನ್ 500 ಕಂಪನಿಗಳು, ಪ್ರಪಂಚದ ಸರ್ವಶ್ರೇಷ್ಠ IT BT ಕಂಪನಿಗಳೆಲ್ಲ ಇಲ್ಲಿ ಬೆಂಗಳೂರಿನಲ್ಲೇ ಬಿಡಾರ್ ಹೂಡಿದ್ರಿಂದ ಅವುಗಳ ಸಂಘಟನಾತ್ಮಕ ಶಕ್ತಿ, ಅವುಗಳ ವ್ಯಾಪಾರಿ ಯಶಸ್ಸು ಇಂತಾದಿಗಳಿಂದಾಗಿ ಮತ್ತು ಕರಾರುವಾಕ್ಕಾಗಿ ಅವರೆಲ್ಲ ತೆರಿಗೆ ಪಾವತಿಸ್ತಾ ಬಂದಿದ್ರಿಂದ 2001-2ರಲ್ಲಿ ಕೇವಲ 50,000 ಕೋಟಿಯಷ್ಟಿದ್ದ ಕರ್ನಾಟಕದ ಬಜೆಟ್ ಇವತ್ತು ಸಿದ್ದರಾಮಯ್ಯನ ಕಾಲದಲ್ಲಿ 4 ಲಕ್ಷ ಕೋಟಿಗೆ ಏರಿದೆ. ಈ ತೆರಿಗೆ ಸಂಗ್ರಹಣೆಯ ದಾಖಲೆಯಲ್ಲಿ ಕಾರ್ಪೊರೇಟ್ ವಲಯದ ದೊಡ್ಡ ಕೊಡುಗೆಯನ್ನು ಕೂಡ ಮರಿಬಾರದು. ಹಾಗಂದ್ ಮಾತ್ರಕ್ಕೆ ಕರ್ನಾಟಕ ಸರ್ಕಾರದ ಹಣಕಾಸು ಇಲಾಖೆಯ ಕಾರ್ಯನಿರ್ವಹಣೆ ಮತ್ತು ದಕ್ಷತೆಯನ್ನ ಯಾರು ಪ್ರಶ್ನಿಸ್ತಾ ಇಲ್ಲ. ಆದ್ರೆ ಸರ್ಕಾರದ ಕಾರ್ಯವೈಖರಿ, ಮೂಲ ಸೌಕರ್ಯಗಳ ಹದಗೆಟ್ಟ ಸ್ಥಿತಿಯನ್ನ ಸಾರ್ವತ್ರಿಕವಾಗಿ ಇಡೀ ರಾಷ್ಟ್ರಾದ್ಯಂತ ಟೀಕೆಗೊಳಗಾಗ್ತಾ ಇರುವಾಗ ಕೃಷ್ಣ ಬೈರೇಗೌಡರಂಥವ್ರು ಸಣ್ಣ ಪುಟ್ಟ ರಾಜಕೀಯ ಮಾಡಬಾರದು. ಈ GST ರಾಷ್ಟ್ರೀಯ ಮಂಡಳಿ ಮತ್ತು ನೀತಿ ಆಯೋಗ್ ಇವೆರಡೂ ಸಂವಿಧಾನಾತ್ಮಕ ಸಂಸ್ಥೆಗಳು ಅಸ್ತಿತ್ವಕ್ಕೆ ಬಂದಾಗಿನಿಂದ ನರೇಂದ್ರ ಮೋದಿಯವರು ಪ್ರತಿಪಾದಿಸ್ತಾ ಬಂದಿರೋ ಸಹಕಾರಿ ಒಕ್ಕೂಟ ರಾಜ್ಯ ವ್ಯವಸ್ಥೆ, ಕೋಆಪರೇಟಿವ್ ಫೆಡರಲಿಸಂ ಅನ್ನೋ ತತ್ವಕ್ಕೆ ಅದರ ಪ್ರತ್ಯಕ್ಷ ಅನುಷ್ಠಾನ ಈ GST ತೆರಿಗೆ ವ್ಯವಸ್ಥೆ. ಕೃಷ್ಣ ಬೈರೇಗೌಡರು ರಾಷ್ಟ್ರೀಯ GST ಮಂಡಳಿಯಲ್ಲಿ ಪಾಲ್ಗೊಳ್ಳುವಾಗ ಕರ್ನಾಟಕ ಸರ್ಕಾರದ ಒಂದು ರಾಷ್ಟ್ರೀಯ ಪಕ್ಷದ ಸರ್ಕಾರದ ಪ್ರತಿನಿಧಿಗಳಲ್ಲಿ ಮಾತಾಡ್ಬೇಕು ಹೊರತು ನೆರೆಯ ರಾಜ್ಯವಾದ DMK ತರ ಪ್ರಾದೇಶಿಕ ಒಂದು ದುರಭಿಮಾನದಿಂದ ಮಾತಾಡಬಾರ್ದು, ಸಣ್ಣ ರಾಜಕೀಯವನ್ನ ಮಾಡಬಾರ್ದು. ಅಲ್ಲಿ ಅನುಮೋದನೆ ಕೊಟ್ಟು ಬಂದ್ಬಿಟ್ಟು ಇಲ್ಲಿ ಇವತ್ತು ರಾಜ್ಯಗಳು ಹಾಳಾಗಿ ಹೋಗ್ಬಿಡುತ್ತವೆ, ಕೇಂದ್ರ ಸರ್ಕಾರದ ನಿಯಂತ್ರಣ ಅತಿ ಆಯ್ತು ಅಂತಂದ್ಬಿಟ್ಟು ಯಾವ ರೀತಿ ಇಡೀ ರಾಷ್ಟ್ರವನ್ನು ಒಗ್ಗಟ್ಟಾಗಿಡೋ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದೆಯೋ, ಇಡೀ ರಾಜ್ಯದ ವಿವಿಧ ಜಾತಿ ಜನಾಂಗಗಳನ್ನು ಒಗ್ಗಟ್ಟಾಗಿರೋ ವಿವಿಧ ವೃತ್ತಿ ನಿರತ ವರ್ಗಗಳ ನಡುವೆ ಸಹಕಾರ ಮತ್ತು ಸಹೋದರತ್ವವನ್ನು ಸ್ಥಾಪಿಸುವ ಜವಾಬ್ದಾರಿ ರಾಜ್ಯ ಸರ್ಕಾರಗಳ ಮೇಲಿದೆ. ನೀವು ವ್ಯಾಪಾರಿ ವರ್ಗವನ್ನ, ಕಾರ್ಪೊರೇಟ್ ಕಂಪನಿಗಳನ್ನ ಸಂಶಯಾತ್ಮಕ ದೃಷ್ಟಿಯಿಂದ ನೋಡೋ ಆ ಹಳೆ ಕಾಲದ ಪದ್ಧತಿಯನ್ನು ನೀವು ಬಿಟ್ಕೊಟ್ಟೇ ಇಲ್ಲ. 1971ರ ಗರೀಬಿ ಹಠಾವೋ ರಾಜಕಾರಣದ ಗುಂಗಿನಿಂದ ಹೊರಗೆ ಬಂದೇ ಇಲ್ಲ. ನೀವು ಇಡೀ ಪ್ರಪಂಚವನ್ನು ನೋಡಿದಿರಿ. ವಿದ್ಯಾರ್ಥಿ ಆಗ್ಬಿಟ್ಟು ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ವ್ಯಾಸಂಗ ಮಾಡಿ ಬಂದ ಕೃಷ್ಣ ಬೈರೇಗೌಡರು ಸಣ್ಣತನದಿಂದ ಮಾತಾಡಬಾರದು. ಈ GST ಪರಿಷ್ಕರಣೆಯ ವಿವರಗಳನ್ನ ನಾವು ಯಾವ ರೀತಿ ಅದರ ಲಾಭವನ್ನು ಜನಸಾಮಾನ್ಯರಿಗೆ ತಲುಪಿಸ್ತಿದ್ದೇವೆ ಅಂತ ಪ್ರಧಾನಮಂತ್ರಿ ಅವರಷ್ಟೇ ಸಂಭ್ರಮದಿಂದ ನೀವು ಇವತ್ತು ತಿಳಿಸಬೇಕಾಗಿತ್ತು. ಹಾಗಾಗ್ತಾ ಇಲ್ಲ. ಈ GST ಪರಿಷ್ಕರಣೆ ಆಗುತ್ತೆ ಅಂತ ಕೇಂದ್ರ ಸರ್ಕಾರ ಪ್ರಕಟಿಸಿದ ಮರುದಿನವೇ ರಾಜ್ಯದ ಹಿರಿಯ ಸಚಿವರ ಪೈಕಿ ಒಬ್ಬರಾಗಿರೋ ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಅವರು, ಹೌದು, ಇದರಿಂದ ಜನಸಾಮಾನ್ಯರಿಗೆ ಲಾಭವಾಗುತ್ತೆ, ಆದ್ರೆ ಸರ್ಕಾರಕ್ಕೆ ನಷ್ಟವಾಗುತ್ತೆ. ನಿಮ್ಮ ಸರ್ಕಾರ ಎಂದಾದ್ರೂ ಲಾಭ ನಷ್ಟದ ಲೆಕ್ಕಾಚಾರ ಹಾಕಿದೆಯಾ? ಹೌದು, ಗ್ಯಾರಂಟಿ ಯೋಜನೆಗಳು ಏನೋ ತಂದ್ರಿ, ಬಡವರಿಗೆ ಸ್ವಲ್ಪ ಮಟ್ಟಿಗೆ ನೀವು ಶಕ್ತಿ ತುಂಬಿದಿರಿ ನಿಜ.
ಆದ್ರೆ ಇಂಥ ಸ್ಕೀಮನ್ನು ಜಾರಿಗೆ ತರೋಕ್ಕಿಂತ ಮುಂಚೆ ರಾಜ್ಯದ ಹಣಕಾಸು ಸ್ಥಿತಿಗತಿಗಳ ಬಗ್ಗೆ ಎಂದಾದರೂ ಪೂರ್ವಭಾವಿ ಅಧ್ಯಯನ ಮಾಡಿದ್ರ? ಈ ಹೊರೆಯನ್ನ ಹ್ಯಾಕ್ ತಪ್ಪಿಸ್ಕೋಬೇಕು ಅಂತ ಕರಾರುವಾಕ್ವಾದ ಒಂದು ವೈಜ್ಞಾನಿಕವಾದ ಲೆಕ್ಕಾಚಾರ ಹಾಕಿದ್ರ? ಅರ್ಥಶಾಸ್ತ್ರಕ್ಕಿಂತ ರಾಜನೀತಿ ಮುಖ್ಯವಾಗಿತ್ತು. ನೀವು ಗೆದ್ದು ಬಂದಿರೋ ಸ್ಥಾನಗಳನ್ನ ಭದ್ರಪಡಿಸಿಕೊಂಡು ಇನ್ನು 5 ವರ್ಷ ಅಧಿಕಾರದಲ್ಲಿ ಮುಂದುವರಿಯೋದು ಮುಖ್ಯವಾಗಿತ್ತು. ಸರ್ಕಾರದ ಇಲಾಖೆಗಳು ಮತ್ತು ಸೇವಾ ನಿಗಮಗಳು ನಷ್ಟ ಅನುಭವಿಸಿದ್ರು ಪರವಾಗಿಲ್ಲ, ಗ್ಯಾರಂಟಿ ಸ್ಕೀಮ್ಗಳ ಮೂಲಕ ಸುಮಾರು 4.5 ಕೋಟಿ ಓಟುಗಳನ್ನ ಭದ್ರಪಡಿಸಿಕೊಳ್ಳೋದು ನಿಮ್ಮ ಉದ್ದೇಶ ಆಗಿತ್ತು. ಅದ್ರ ಬಗ್ಗೆ ನಿಮ್ಗೆ ಎಷ್ಟೇ ಸಮರ್ಥನೆ ಕೊಟ್ಟರು ಹೌದು, ನಿಮ್ಮನ್ನ ಬಿಜೆಪಿ ಆಡಳಿತವಿರುವ ರಾಜ್ಯಗಳು ಕೂಡ ಅನುಕರಿಸಿರಬಹುದು. ಅನುಕರಣೆ ಯಾಕೆ ಮಾಡಿದ್ರು? ನಿಮ್ ಜೊತೆಗೆ ನೀವ್ ಈ ರೀತಿ ಬೇಕಾಬಿಟ್ಟಿಯಾಗಿ ನಿಮ್ಮ ಹೈಕಮಾಂಡ್ ಹೇಳ್ದಂತೆ ತಿಂಗಳಿಗೆ 2,000 ರೂಪಾಯಿ ಕ್ಯಾಶ್ ಕೊಡ್ತೇವೆ, 5,000 ರೂಪಾಯಿ ಕ್ಯಾಶ್ ಕೊಡ್ತೇವೆ ಅಂತ ಸರ್ಕಾರವನ್ನು ಒಂದು ಧರ್ಮಛತ್ರ ತರ ನೀವು ನಡೆಸ್ಕೊಂಡು ಹೋಗ್ಬೋದು. ಆದ್ರೆ ನೀವು ಪ್ರತಿಸ್ಪರ್ಧಿಗಳು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಚುನಾವಣಾ ರಾಜಕಾರಣದಲ್ಲಿ ಪೈಪೋಟಿ ಏರ್ಪಟ್ಟಾಗ ಅವರು ಕೂಡ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಅನುಕರಣೆ ಮಾಡ್ಲೇಬೇಕಾಗತ್ತೆ. ಅನುಕರಣೆ ಮಾಡ್ಲಿಕ್ಕೆ ಹೋಗ್ಬಿಟ್ಟು ಅವರು ಕೂಡ ಮುಗ್ಗರಿಸ್ತಾ ಇದ್ದಾರೆ, ಆರ್ಥಿಕ ನಿರ್ವಹಣೆಯಲ್ಲಿ ಮುಗ್ಗರಿಸ್ತಾ ಇದ್ದಾರೆ. ಆರ್ಥಿಕ ಶಿಸ್ತು ಮತ್ತು ಹಣಕಾಸಿನ ಭದ್ರತೆ ಇವೆರಡರ ಬಗ್ಗೆ ಲಕ್ಷ್ಯವಿದ್ದಾಗ ನಿಮ್ಗೆ ಈ ರೀತಿ ಕೊರತೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಹಿಂದಿನ 5 ವರ್ಷ ಸುಮ್ಮನೆ ಕೂತಿದ್ರಿ, 15ನೇ ಹಣಕಾಸು ಆಯೋಗದ ಶಿಫಾರಸು ಬಂದಾಗ ಸುಮ್ಮನೆ ಇದ್ರಿ. ಈ ಎರಡನೇ ಅವಧಿಗೆ ಅಧಿಕಾರಕ್ಕೆ ಬಂದಾಗ ಇದ್ದಕ್ಕಿದ್ದಂತೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮಾಡಬೇಕಾಗಿ ಬಂದಾಗ ನಿಮ್ಗೆ ಇದ್ದಕ್ಕಿದ್ದಕ್ಕೆ ನೆನಪಾಗ್ಬಿಡ್ತು. ಯಾರೋ ಹೇಳ್ಬಿಟ್ರು, ಇಲ್ಲ ನಮ್ಮ ತಾವು ಕೊಡುವ ತೆರಿಗೆ ಪಾಲಿನಲ್ಲಿ ಕೇವಲ 100ಕ್ಕೆ 15 ರೂಪಾಯಿ ಮಾತ್ರ ನಮ್ಗೆ ವಾಪಸ್ ಬರುತ್ತೆ ಇತ್ಯಾದಿಯಾಗಿ ಶುರು ಮಾಡ್ಬಿಟ್ರಿ. ತೆರಿಗೆ ಹಂಚಿಕೆ ಮತ್ತು ಅನುದಾನ ಹಂಚಿಕೆಯಲ್ಲಿ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯವಾಗ್ತಿದೆ, ಕೇಂದ್ರ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ, ನಾವು ಕೊಟ್ಟ ಹಣವನ್ನ ಉತ್ತರ ಪ್ರದೇಶ, ಬಿಹಾರದಂತ ಹಿಂದುಳಿದ ರಾಜ್ಯಗಳ ಉದ್ಧಾರಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತ ಶುರು ಮಾಡ್ಬಿಟ್ರಿ. ಯಾವ ರಾಗ ಇದು? ನೀವು ಸಾಮಾಜಿಕ ನ್ಯಾಯದ ವಿಚಾರ ಬಂದಾಗ ಅಸಮಾನತೆ ನಿವಾರಣೆ ಆಗಬೇಕು, ಹಿಂದುಳಿದ ವರ್ಗಗಳು, ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಹೆಚ್ಚುವರಿ ನೆರವು ನೀಡಬೇಕು ಅಂತ ಮಾತಾಡ್ತೀರಾ. ಅದಷ್ಟೇ ಅಲ್ಲ, ಪ್ರಾದೇಶಿಕ ಅಸಮಾನತೆ, ರಾಜ್ಯದೊಳಗಿನ ಪ್ರಾದೇಶಿಕ ಅಸಮಾನತೆ ಬಂದಾಗ ಆರ್ಟಿಕಲ್ 371G ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ನೆರವು ನೀಡೋ ಮಾತಾಡ್ತೀರಾ. ಆದ್ರೆ ಇಡೀ ದೇಶದಲ್ಲೂ ಕೂಡ ಪ್ರಾದೇಶಿಕ ಸಮಾನತೆ ತರೋ ಪ್ರಯತ್ನ ನಡೆದಾಗ ಯಾಕೆ ಬಿಹಾರಕ್ಕೆ ಖರ್ಚು ಮಾಡ್ತೀರಿ, ಯಾಕೆ ಉತ್ತರ ಪ್ರದೇಶಕ್ಕೆ ಖರ್ಚು ಮಾಡ್ತೀರಿ, ಯಾಕೆ ಮಹಾರಾಷ್ಟ್ರಕ್ಕೆ ಖರ್ಚು ಮಾಡ್ತೀರಿ? ಹಿಂದುಳಿದ ರಾಜ್ಯಗಳಿಗೆ ಒಂದಿಷ್ಟು ವಿಶೇಷ ನೆರವು ಕೊಟ್ರೆ ಆ ಬಗ್ಗೆ ಹೊಸ ರೀತಿಯ ಪ್ರಾದೇಶಿಕ ರಾಜಕಾರಣ ಶುರು ಮಾಡ್ತೀರಿ, ಪ್ರಾದೇಶಿಕ ಪಕ್ಷದಂತೆ ಮಾತಾಡ್ಲಿಕ್ಕೆ ಶುರು ಮಾಡ್ತೀರಿ. ಅದು DMK ಪಕ್ಷ ಯಾವತ್ತೂ ಕೂಡ ರಾಷ್ಟ್ರದ ಐಕ್ಯತೆ ಮತ್ತು ಭಾವೈಕ್ಯತೆ ಪರವಾಗಿ ಮಾತಾಡಿದವರಲ್ಲ, ತಾವೇ ಒಂದು ಸ್ವಾಯತ್ತ ರಾಷ್ಟ್ರ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. 2023ರಲ್ಲಿ ನೀವು ಗೆದ್ದು ಬಂದಾಗ್ನಿಂದ ಅವರನ್ನೇ ಅನುಕರಿಸ್ತಾ ಹೊರಟ್ಬಿಟ್ಟಿದ್ದೀರಿ. ಮೊದಲು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಿರಸ್ಕರಿಸಿದ್ರಿ, ಇದೀಗ ರಾಷ್ಟ್ರೀಯ ಆರ್ಥಿಕ ನೀತಿಯನ್ನ ನೀವೇ ಅನುಮೋದನೆ ಕೊಟ್ಟು ಬಂದ ಈ ಪರಿಷ್ಕೃತ ತೆರಿಗೆ ದರಗಳ ಬಗ್ಗೆ ಅಪಸ್ವರವೆತ್ತಾ ಇದ್ದೀರಿ. ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಕೃಷ್ಣ ಬೈರೇಗೌಡರು ಅಷ್ಟೇ ಅಲ್ಲ, ಅವರ ಮಂತ್ರಿ ಸಹೋದ್ಯೋಗಿಗಳು ಎಲ್ಲರೂ ಕೂಡ ಆತ್ಮವಿಮರ್ಶೆ ಮಾಡ್ಕೋಬೇಕು. ಹೌದು, ಜನಸಾಮಾನ್ಯರಿಗೆ ಅನೇಕ ಜೀವನಾವಶ್ಯಕ ವಸ್ತುಗಳು ಮತ್ತು ಸೇವೆಗಳ ತೆರಿಗೆ ಭಾರ ಕಡಿಮೆ ಆಯಿತು. ಅಷ್ಟೇ ಅಲ್ಲ, ಹತ್ತಾರು ಜೀವನಾವಶ್ಯಕ ಔಷಧಿಗಳು, ಕ್ಯಾನ್ಸರ್ನಂತ ಮಾರಣಾಂತಿಕ ರೋಗಗಳಿಗೆ ನೀಡುವ ಔಷಧಿಗಳಿಗೆ ಶೂನ್ಯ ತೆರಿಗೆ ವ್ಯವಸ್ಥೆ ಬಂದಿದೆ. ಅದರ ಬಗ್ಗೆ ಸಮಾಧಾನ ಪಡೋದ್ರ ಬದಲು ಜನಸಾಮಾನ್ಯರಿಗೆ ಸಮಾಧಾನವಾದ್ರೆ ಸರ್ಕಾರದಲ್ಲಿರೋರು ಕಷ್ಟ ಅಂತ. ಹೌದು, ಅಷ್ಟೊಂದು ಆರ್ಥಿಕ ಮುಗ್ಗಟ್ಟಿದ್ದಾಗ ಒಂದೇ ಒಂದು ಆರ್ಥಿಕ ಮಿತವ್ಯಯದ ಕ್ರಮಗಳನ್ನು ಕೈಗೊಂಡಿದ್ದೀರಾ? ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವಂತ ಒಂದೇ ಒಂದು ಕ್ರಮವನ್ನು ಕೈಗೊಂಡಿದ್ದೀರಾ? ಇಲ್ಲ. ಮೊದಲಿನಷ್ಟೇ ರಾಜವೈಭವದಿಂದ ನೀವೆಲ್ಲ ಸರ್ಕಾರದಲ್ಲಿ ಮುಂದುವರೆದಿದ್ದೀರಿ. ಕೃಷ್ಣ ಬೈರೇಗೌಡ್ರೆ, ಮತ್ತೊಮ್ಮೆ ತಾವು GST ರಾಷ್ಟ್ರೀಯ ಮಂಡಳಿಯ ಸದಸ್ಯರಾಗಿದ್ಬಿಟ್ಟು ಈ ತರ ಅಪಸ್ವರ ಮತ್ತು ಅಭಾಸಕರ ಮಾತುಗಳನ್ನ ಆಡಬೇಡಿ ಅಂತ ಅರಿಕೆ ಮಾಡ್ಕೊಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.